Hi friends, welcome back to RamyaAdarsh Trends. ಈ ವ್ಲಾಗಲ್ಲಿ krishna costumeನ ನಾನು ರೆಡಿ ಮಾಡ್ತಾ ಇದ್ದೀನಿ. ಮನೇಲೇ ಯಾವ ಥರ ಈಸಿಯಾಗಿ ಸಿಂಪಲಾಗಿ ಮಾಡ್ಕೋಬೋದು ಅನ್ನೋದನ್ನು ಇದರಲ್ಲಿ ತೋರಿಸ್ತೀನಿ. ಫ್ರೆಂಡ್ಸ್, ನನ್ನ ಚಾನಲ್ನ ಯಾರೂ ಹೊಸದಾಗಿ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಔಟ್ಸೈಡ್ ಕೇಳಿದರೆ ನಿಮಗೆ ಇದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಹೇಳ್ತಾರೆ. ಸಿಂಪಲ್ಲಾಗಿ ಮಾಡ್ಕೋಬೋದು ನೋಡಿ. ಈ ಥರ ಕಾರ್ಡ್ಬೋರ್ಡ್ ಶೀಟ್ ಇರುತ್ತೆ ಅಲ್ವಾ, ಅದನ್ನು ಈ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಇದನ್ನು ನಿಮಗೆ ಯಾವ ಶೇಪ್ ಬೇಕಂದರೆ ಆ ಶೇಪ್, ಚಿಕ್ಕದಾಗಿ ಬೇಕು ಅಂತ ಅಂದರೆ ಚಿಕ್ಕದಾಗಿ ಕೂಡ ಕಟ್ ಮಾಡ್ಕೋಬೋದು. ಹನ್ವಿ ಈಗ ನನ್ನ ಮಗಳು ಬಂದುಬಿಟ್ಟು ಅವಳಿಗೆ ತ್ರೀ ಇಯರ್ಸ್ ಅಲ್ವಾ, ಆ ಏಜಿಗೆ ತಕ್ಕಂಗೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲು ಆ ಶೀಟ್ ರೆಡಿ ಮಾಡ್ಕೊಂಡ್ವಿ ಅಲ್ವಾ ಫ್ರೆಂಡ್ಸ್. ನಾನು ತೋಳ್ಬಂದಿಗೋಸ್ಕರ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ ಈ ಶೇಪಲ್ಲಿ. ನೀವು ಇನ್ನೂ ಚಿಕ್ಕದಾಗಿ ಬೇಕು ಅಂತ ಅಂದರೆ ಚಿಕ್ಕದಾಗಿ ಕಟ್ ಮಾಡ್ಬೋದು. ಹನ್ವಿಗೆ ಈಗ ಮೂರು ವರ್ಷ, ಒಂದು ಹತ್ತು ವರ್ಷದವರೆಗೂ ಬರೋವರೆಗೂ ಹಾಕ್ಕೋಬೇಕು. ಆ ಥರ ಅಷ್ಟು ಸೈಜಲ್ಲಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಒಂದು ಸಾರಿ ಸ್ಕೂಲಿಗೆ ಹೋಗೋದು ಸ್ಟಾರ್ಟ್ ಆದಮೇಲೆ ಮತ್ತೆ ಮತ್ತೆ ಹಾಕ್ತಾ ಇರ್ತೀವಿ ಅಲ್ವಾ, ಅದಕ್ಕೋಸ್ಕರ ಆ ಶೇಪಲ್ಲಿ ಆ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ತೋಳ್ಬಂದಿ ರೆಡಿ ಆಯಿತು. ಈಗ ಕಿರೀಟಕ್ಕೋಸ್ಕರ ನಾನು ಈ ಥರ ಪೆನ್ನಲ್ಲಿ ಫಸ್ಟು ಡಿಸೈನ್ನ ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಶೇಪಲ್ಲಿ ನಾನು ಮಾಡೋಣ ಅಂತ, ಸ್ವಲ್ಪ ದೊಡ್ಡ ಸೈಜ್ ಬರಲಿ ಅಂತ ನಾನು ಈ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ನೋಡಿ. ಮೊದಲು ನೀವು ಪೆನ್ನಲ್ಲಿ ಮಾರ್ಕ್ ಮಾಡಿಕೊಂಡ್ರೆ ಕಟ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಆ ಕಡೆ ಈ ಕಡೆ ನೋಡಿ, ನನ್ನ ಕೈ ಇದೆ ಅಲ್ವಾ, ಒಂದು ಅಂಗುಳ ಸೈಜ್ ಅಂತ ಕರೀತಾರಲ್ವ, ಅಷ್ಟು ಬಂದರೆ ಸಾಕು ನಮಗೆ, ಸೈಜ್ ಪರ್ಫೆಕ್ಟಾಗಿ ಬರುತ್ತೆ. ಈಗ ನೋಡಿ, ಕಟ್ ಮಾಡ್ಕೊಂಡಿದ್ದಾಯ್ತಲ್ವ. ನಾನು ಆ ಕಾರ್ಡ್ಬೋರ್ಡನ್ನು ಕಿರೀಟ ಶೇಪಿಗೆ ಕಟ್ ಮಾಡ್ಕೊಂಡ್ಮೇಲೆ ಈ ಥರ ಗಮ್ ಬರುತ್ತೆ ಅಲ್ವ, ಆ ಗಮ್ನ ನೀಟಾಗಿ ಗಮ್ನ ಗಮ್ ಹಚ್ಕೊಬಿಟ್ಟು ನ್ಯೂಸ್ ಪೇಪರ್ನ ಹಚ್ಕೋಬೇಕು. ಸ್ವಲ್ಪ ತಿಕ್ನೆಸ್ಸು ದಪ್ಪ ಬರಬೇಕು ಅಂತಂದರೆ ಗಮ್ನ ಹಚ್ಕೋಬೇಕಾಗುತ್ತೆ. ಅದಾದ ನಂತರ ಡ್ರಾಯಿಂಗ್ ಶೀಟ್ ಹಚ್ಕೋಬೇಕು ಅದರ ಮೇಲೇ. ಅದಾದ ನಂತರ ಈ ಥರ ಇದನ್ನು ಫ್ಲೂಟೋ ಶೀಟ್ ಅಂತಲೂ ಕರೀತಾರೆ, ಗ್ಲೂಟೋ ಶೀಟ್ ಅಂತಲೂ ಕರೀತಾರೆ. ಆ ಶೀಟ್ ಅದರ ಮೇಲೆ ಹಚ್ ಹಚ್ಕೊಂಡ್ಬಿಟ್ಟು ಅದೇ ಥರ ಡೈರೆಕ್ಟಾಗಿ ಕೂಡ ಯೂಸ್ ಮಾಡ್ಕೋಬೋದು. ಅಷ್ಟು ಶೈನಿಂಗ್ ಇರುತ್ತೆ ಆ ಪೇಪರು. ಅದು ಮೂರು ರೂಪಾಯಿ ಅಷ್ಟೇ ಫ್ರೆಂಡ್ಸ್. ಮೂರು ರೂಪಾಯಲ್ಲಿ ನಿಮಗೆ ಕಿರೀಟ, ತೋಳ್ಬಂದಿ, ಸೊಂಟದ ಪಟ್ಟಿ ಎಲ್ಲ ರೆಡಿ ಆಗಿಬಿಡತ್ತೆ. ನಾನು ಸ್ವಲ್ಪ ಲುಕ್ ಚೆನ್ನಾಗಿ ಬರಲಿ, ಚೆನ್ನಾಗಿ ಕಾಣಲಿ ಅನ್ನೋ ಕಾರಣದಿಂದ ನಾನೊಂದು ಸ್ವಲ್ಪ ಸ್ಟೋನ್ಸು, ಮನೇಲೇ ಇರ್ತಕ್ಕಂಥ ಸ್ಟೋನ್ಸನ್ನು ಅದ್ರ ಮೇಲೆ ಈ ಥರ ಹಚ್ಚಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಹಚ್ಕೋಬೋದು ನೋಡಿ. ಈ ಥರ ಅವೇನು ಅರಳಿದೆ ಅಲ್ವಾ, ಅದೆಲ್ಲ ಕೂಡ ಹೊರಗಡೆ ಈ ಬ್ಯಾಂಗಲ್ ಸ್ಟೋರ್ ಇರುತ್ತೆ ಅಲ್ವಾ, ಅಲ್ಲಿ ಸಿಗುತ್ತೆ ನಿಮಗೆ. ಡೈರೆಕ್ಟಾಗಿ ಒಂದೊಂದು ಸೆಟ್ ಬೇಕು ಅಂತಂದರೆ ಒಂದು ಸ್ಟಿಕ್ಕರ್ ಟೈಪು ಅಷ್ಟು ಅಷ್ಟು ಕೂಡ ಸಿಗುತ್ತೆ ನಿಮಗೆ. ನಿಮಗೆ ಯಾವ ಥರ ಬೇಕೋ ಆ ಥರ ಹಚ್ಕೋಬೋದು. ನಾನು ಈ ಥರ ಸ್ಟೋನ್ನ ಅಲ್ಲೊಂದು ಅಲ್ಲೊಂದು ಹಚ್ಚಿದರೆ ಲುಕ್ ಚೆನ್ನಾಗಿ ಬರುತ್ತೆ ಅಂತ ಈ ಥರ ಹಚ್ಚಿದ್ದೀನಿ. ಈಗ ಅದಕ್ಕೆ ನಾನು ಉಲ್ಲನ್ ಬರುತ್ತೆ ಅಲ್ವಾ, ಆ ಉಲ್ಲನನ್ನು ಕಿರೀಟಕ್ಕೆ ಕಟ್ಟೋದಕ್ಕೋಸ್ಕರ ಹಿಂದೆಗಡೆಗೆ ತಗೊಂಡು ಕಟ್ ಮಾ ಕಟ್ಟೋದಕ್ಕೆ ಬೇಕು ಅಲ್ವಾ, ಅದಕ್ಕೋಸ್ಕರ ನಾನು ಹುಲ್ಲನನ್ನು ಹಾಕ್ತಾಯಿದ್ದೀನಿ ಕಟ್ಟೋದಕ್ಕೆ ದಾರಾನ. ನಿಮಗೆ ಸೈಜಿಗೆ ತಕ್ಕಂಗೆ ಸ್ವಲ್ಪ ಎಕ್ಸ್ಟ್ರಾನೇ ಇಟ್ಕೊಂಡ್ರೆ ಒಳ್ಳೆಯದು. ಎಕ್ಸ್ಟ್ರಾ ಇದ್ದರೆ ಕಟ್ ಮಾ ಕಟ್ಟೋದಕ್ಕೆ ಈಸಿಯಾಗಿ ಬರುತ್ತೆ. ಕಡಿಮೆ ಬಿದ್ದರೆ ತುಂಬ ಕಷ್ಟ, ಜಾಸ್ತಿ ಇದ್ರೇ ಚೆನ್ನಾಗಿ. ಅದಕ್ಕೋಸ್ಕರ ನೋಡಿ ಗಮ್ಮು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಗಮ್ಮ ಮೇಲೆ ಆ ಹುಲ್ಲನ್ನು ಇಟ್ ಇಡಬೇಕು ಈ ಥರ. ನಾನು ಎರಡು ಕಲರ್ ಆದರೆ ಲುಕ್ ಚೆನ್ನಾಗಿ ಬರುತ್ತೆ ಅಂತ ಎರಡು ಕಲರ್ ಹಾಕಿದ್ದೀನಿ ನಾನು, ಪಿಂಕು ಮತ್ತು ಗ್ರೀನ್ ಹಾಕಿದ್ದೀನಿ. ಈಗ ಈ ಥರ ಗಮ್ನ ಈ ಥರ ಹಚ್ಚಿದ ಮೇಲೆ ನೋಡಿ ಅದಕ್ಕೆ ಆ ಶೀಟನ್ನು ಸ್ವಲ್ಪ ತೊಗೊಂಬಿಟ್ಟು ಈ ಥರ ಹಚ್ತಾ ಇದ್ದೀನಿ. ಅಂದರೆ ಅದು ಉದುರು ಬರಬಾರ್ದು ಅಂತೇಳ್ಬಿಟ್ಟು ನೀವು ಅದಕ್ಕೆ ಹೋಲ್ ಮಾಡಿಬಿಟ್ಟು ಕೂಡ ನೀವು ಅದರಿಂದ ತೂರಿಸ್ ಒಳಗಡೆಯಿಂದ ತೂರಿಸ್ಕೊಂಡು ಗಂಟು ಹಾಕಿ ಕೂಡ ಹಾಕ್ಕೋಬೋದು. ಬಟ್ ಅಷ್ಟು ಲುಕ್ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಮೊದಲು ಕಿರೀಟಕ್ಕೆ ಈ ಥರ ಹಚ್ಕೊಂಡಿದ್ದೀನಿ ನೋಡಿ. ಅದಾದ ನಂತರ ತೋಳು ಬಂದಿಗೋಸ್ಕರ ಫ್ರೆಂಡ್ಸ್ ನೀವು ಶೀಟ್ ಬರುತ್ತೆ ಅಲ್ವಾ, ಬ್ಯಾಕ್ ಸೈಡು ಕೂಡ ಬೇಕು ಅಂದರೆ ಹಚ್ಕೋಬೋದು. ನನ್ನ ಹತ್ರ ಒಂದೇ ಶೀಟೇ ಇದ್ದಿದ್ದು ಮನೆಯಲ್ಲಿ, ಅದು ಹೊರಗಡೆ ಮೂರು ರೂಪಾಯಿಗೆ ಸಿಗುತ್ತೆ ನಿಮಗೆ. ಅದನ್ನು ತಂದುಬಿಟ್ಟು ಸೊ ಈ ವರ್ಷಕ್ಕೆ ಇಷ್ಟು ಮಾತ್ರ ಇರಲಿ ಅಂತೇಳ್ಬಿಟ್ಟು ನಾನು ಈ ಥರ ಹಚ್ಕೊಂಡಿದ್ದೀನಿ. ನಿಮಗೆ ಬ್ಯಾಕ್ ಸೈಡು ಬೇಕು ಅಂತಂದರೆ ಬ್ಯಾಕ್ ಸೈಡು ಕೂಡ ಹಚ್ಕೋಬೋದು. ನೋಡಿ ಈ ಥರ ನಾನು ಶೀಟ್ ತೊಗೊಂಬಿಟ್ಟು ಒಂದು ಸ್ವಲ್ಪ ಶೀಟ್ ತೊಗೊಂಬಿಟ್ಟು ಆ ಉಲ್ಲನ್ ಇದೆ ಅಲ್ವಾ, ಅದನ್ನು ಈ ಥರ ಕವರ್ ಮಾಡ್ತಾ ಇದ್ದೀನಿ. ಈ ಥರ ಮಾಡಿದರೆ ಅದು ಉದುರು ಬರೋದಿಲ್ಲ. ಸ್ವಲ್ಪ ಗಮ್ಮು ಚೆನ್ನಾಗಿ ಇದ್ದರೆ, ಚೆನ್ನಾಗಿ ಅಂಟ್ಕೊಂಡ್ರೆ ನಾವು ಅದು ಯಾವುದೇ ಕಾರಣಕ್ಕೂ ಉದುರು ಬರೋದಿಲ್ಲ. ಈಗ ಎರಡನೇ ತೋಳ್ಬಂದಿಗೂ ಕೂಡ ಅದೇ ಥರನೇ ನೋಡಿ ಈ ಥರ ಗಮ್ ಹಾಕ್ಬಿಟ್ಟು ಸ್ವಲ್ಪ ದಪ್ಪ ಹಾಕಿ, ಗಮ್ನ ಜಾಸ್ತಿ ಹಾಕಿದರೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ನೀಟಾಗಿ ಹಚ್ಬಿಟ್ಟು ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಫ್ರೆಂಡ್ಸ್ ಹೊರಗಡೆ ಎಲ್ಲ ಕೂಡ ಇನ್ನೂರು ರೂಪಾಯಿ ಈ ಥರ ಕೇಳ್ತಾರೆ ಇದೊಂದೇ ಸೆಟ್ಟಿಗೋಸ್ಕರನೇ. ನೀವು ಅಷ್ಟಿಷ್ಟು ದುಡ್ಡು ಖರ್ಚು ಮಾಡೋದಕ್ಕಿಂತ ಒಂದು ಸಿಂಗಲ್ ಕಾರ್ಡ್ಬೋರ್ಡು ಮನೇಲಿ ಹೆಂಗಿದ್ರೂ ಇದ್ದೇ ಇರುತ್ತೆ, ಏನೋ ಒಂದು ತೊಗೊಂಡಿರ್ತೀವಿ, ಇಲ್ಲಾಂದರೆ ಆನ್ಲೈನಲ್ಲಿ ಏನೋ ಒಂದು ಆರ್ಡ್ರ್ ಮಾಡ್ಕೊಂಡಿರ್ತೀವಿ, ಅದರಿಂದ ಈ ಥರ ಮಾಡ್ಕೋಬೋದು. ಅದಾದ ನಂತರ ಈಗ ನಾನು ಫ್ಲೂಟ್ ರೆಡಿ ಮಾಡ್ತಾಯಿದ್ದೀನಿ. ಫ್ಲೂಟಿಗೋಸ್ಕರ ನೀವು ಈ ಥರ ಚಿಕ್ಕದೊಂದು ಕೋಲ್ ತಗೊಂಡು ಕೂಡ ರೆಡಿ ಮಾಡ್ಬೋದು. ಇಲ್ಲ ಅಂದರೆ ಬರೀ ನ್ಯೂಸ್ ಪೇಪರ್ನೇ ದಪ್ಪ ತೊಗೊಂಬಿಟ್ಟು ನ್ಯೂಸ್ ಪೇಪರ್ನ ಜಾಸ್ತಿ ಒಂದು ನಾಲ್ಕೈದು ನ್ಯೂಸ್ ಪೇಪರ್ನ ದಪ್ಪ ಬರೋ ಥರ ತೊಗೊಂಬಿಟ್ಟು ಈ ಥರ ಸುತ್ಕೋಬೇಕು. ನೋಡಿ ನಾನೀಗ ಸುತ್ತುತ್ತಿದ್ದೀನಿ ಅಲ್ವಾ, ಈ ಥರ ನ್ಯೂಸ್ ಪೇಪರ್ ಒಂದನ್ನೇ ದಪ್ಪವಾಗಿ ಸುತ್ಕೋಬೋದು. ಬಟ್ ಏನಂದರೆ ಅದು ಈ ಥರ ಸ್ವಲ್ಪ ಬಗ್ಸೋದು ಈ ಥರ ಮಾಡಿದರೆ ಹೋಗುತ್ತೆ. ಸುಮ್ಮನೆ ಹಂಗೆ ಬಳಸ್ಕೊಬಿಟ್ಟು ಹಂಗೆ ಎತ್ತಿಡಬೇಕಾಗುತ್ತೆ. ಚಿಕ್ಕ ಮಕ್ಕಳಿಗಾದರೆ ಅದು ವರ್ಕೌಟ್ ಆಗುತ್ತೆ. ಅದಕ್ಕೋಸ್ಕರ ಈಗ ಹಾಂ ಸ್ವಲ್ಪ ಮೂರು ವರ್ಷದ ಮೇಲಿನ ಮಕ್ಕಳಿಗಾದರೆ ಕೋಲ್ ಯೂಸ್ ಮಾಡಿದ್ರೇ ಒಳ್ಳೆಯದು. ಈ ಥರ ನ್ಯೂಸ್ ಪೇಪರ್ನ ಚೆನ್ನಾಗಿ ಸುತ್ಕೊಂಡಾದ ನಂತರ ಅದೇ ಶೀಟ್ ಬರುತ್ತೆ ಅಲ್ವಾ, ಫ್ಲೂಟೋ ಶೀಟ್ನ, ಇದನ್ನು ಈ ಥರ ನೀಟಾಗಿ ಈ ಥರ ಹಚ್ಕೋಬೇಕಾಗತ್ತೆ. ನೋಡಿ ನಾನು ನೀಟಾಗಿ ಗಮ್ ಹಾಕ್ಬಿಟ್ಟು ಸುತ್ತಲೂ ಕೂಡ ಕವರ್ ಆಗೋ ಥರ, ಅದು ಯಾವುದೇ ಕಾರಣಕ್ಕೂ ಎದ್ದೇಳಬಾರ್ದು, ಮೇಲೆಗಡೆ ಎದ್ದೇಳದೆ ಇರೋ ಥರ ಸ್ವಲ್ಪ ಗಮ್ ಜಾಸ್ತಿ ಹಾಕ್ಕೊಬಿಟ್ಟು ಈ ಥರ ಹಚ್ಕೊಂಬ ಹಚ್ಕೊಂಡಾದ ನಂತರ ಅದು ಎಕ್ಸ್ಟ್ರಾ ಇರ್ತಕ್ಕಂಥ ಶೀಟ್ ಎಲ್ಲವನ್ನು ಕೂಡ ಕಟ್ ಮಾಡಿಬಿಡಬೇಕು. ನೋಡಿ ನಾನು ಕಟ್ ಮಾಡಿಬಿಟ್ಟು ಮತ್ತೊಂದು ಸಾರಿ ಎಡ್ಜಸ್ಸಿಗೆ ನೀಟಾಗಿ ಸ್ವಲ್ಪ ಗಮ್ ಜಾಸ್ತಿ ಹಾಕ್ಬಿಟ್ಟು ನಾನು ಹಚ್ತಾ ಇದ್ದೀನಿ. ಅದಾದ ನಂತರ ಎಡ್ಜು ಇನ್ನೂ ಸ್ವಲ್ಪ ನನಗೆ ಎಕ್ಸಸ್ ಇತ್ತು, ಅದಕ್ಕೋಸ್ಕರ ಅದಕ್ಕೂ ಕೂಡ ಸ್ವಲ್ಪ ಎಕ್ಸ್ಟ್ರಾ ಪೇಪರ್ನ ತೊಗೊಂಬಿಟ್ಟು ಹಚ್ಚಿ ಅದಾದ ನಂತರ ಈ ಥರ ಸ್ವಲ್ಪ ಹುನ ಹುಲ್ಲನ್ನಲ್ಲಿ ಫ್ಲವರ್ ಟೈಪ್ ಮಾಡಿಬಿಟ್ಟು ಅದನ್ನು ಕೂಡ ಹಚ್ಚಿದ್ದೀನಿ. ಅದಾದ ನಂತರ ನೋಡಿ ಈಗ ಸೊಂಟದ ಪಟ್ಟಿ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ಈಗ ಸೊಂಟದ ಪಟ್ಟಿಗೋಸ್ಕರ ನಾನು ಮೆಷರ್ಮೆಂಟ್ನ ಈ ಥರ ಪೆನ್ನಲ್ಲಿ ಮೊದಲು ಪೆನ್ನಲ್ಲಿ ಬರ್ಕೊಂಡಿದ್ದೀನಿ. ಈ ಥರ ಈ ಶೇಪಲ್ಲಿ ನನಗೆ ಸೊಂಟದ ಪಟ್ಟಿ ಬೇಕು ಅಂತೇಳ್ಬಿಟ್ಟು ಆ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನೀಟಾಗಿ ಕಟ್ ಮಾಡ್ಕೋಬೇಕು. ಸ್ವಲ್ಪ ಏನಾದರೂ ಡ್ಯಾಮೇಜ್ ಆದರೆ ಮತ್ತೆ ಬೇರೆ ಪೇಪರ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಮತ್ತೆ ಮೆಜರ್ಮೆಂಟ್ ತಗೊಂಡು ನಿಮಗೆ ಯಾವ ಡಿಸೈನ್ ಬೇಕೋ, ಚೌಕಾಕಾರದಲ್ಲಿ ಬೇಕು ಅಂದರೆ ಚೌಕಾಕಾರದಲ್ಲಿ ನೀವು ಕಟ್ ಮಾಡ್ಕೋಬೋದು. ನಾನು ನೋಡಿ ಈ ಥರ ಈ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣುತ್ತೆ ಇದಾದರೆ ಅಂತ. ಈಗ ಇದಕ್ಕೆ ನೋಡಿ, ನಾವು ಮೊದಲೇ ಏನು ತೊಗೊಂಡಿದ್ವಿ ಅಲ್ವಾ ಫ್ಲೂಟೋ ಪೇಪರು, ಇದನ್ನು ನೀಟಾಗಿ ಈ ಥರ ಹಚ್ಚಬೇಕು. ಸ್ವಲ್ಪ ಆ ಶೇಪಿಗೆ ತಕ್ಕಂಗೆ ಹಚ್ಚಬೇಕು. ನೀವು ಮೊದಲನೇದಾಗಿ ಟ್ರೈ ಮಾಡ್ತಿದ್ದೀವಿ ಚಿಕ್ಕ ಮಕ್ಕಳಿಗೋಸ್ಕರ ಬೇಕು ಅಂತ ಅಂದರೆ ನೀವು ಚೌಕ ಬರುತ್ತೆ ಅಲ್ವಾ ಸ್ಕ್ವೇರ್ ಶೇಪಲ್ಲಿ, ಆ ಶೇಪಲ್ಲಿ ಕಟ್ ಮಾಡಿಕೊಂಡು ನೀವು ಈ ಥರ ಹಚ್ಕೋಬೋದು. ಅದಾದರೆ ತುಂಬ ಈಸಿಯಾಗಿ ಬರುತ್ತೆ. ಇದಾದರೆ ಸ್ವಲ್ಪ ಆ ಎಡ್ಜಸ್ ಇರುತ್ತೆ ಅಲ್ವಾ, ಅಲ್ಲಲ್ಲಿ ಶೇಪ್ ಬಂದಿರುತ್ತೆ ಅಲ್ವಾ, ಅದು ನೀಟಾಗಿ ತರಬೇಕಾಗುತ್ತೆ. ನೋಡಿ, ಈಗ ನಾನು ನೀಟಾಗಿ ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪನೂ ಡ್ಯಾಮೇಜ್ ಆಗದೆ ಇರೋ ಥರ ಕಟ್ ಮಾಡಿಕೊಂಡು ಎಡ್ಜಸ್ಸಿಗೆ ಅದು ಪೇಪರು ಮೇಲೆಗಡೆ ಎದ್ದೇಳದೆ ಇರೋ ಥರ ಸ್ವಲ್ಪ ಗಮ್ ಜಾಸ್ತಿ ಹಾಕ್ಕೊಂಬಿಟ್ಟು ನೀಟಾಗಿ ಹಚ್ಚಬೇಕು. ಅದಾದ ನಂತರ ಇದಕ್ಕೂ ಕೂಡ ನಾನು ಉಲ್ಲನ್ನು ಅಂದರೆ ಹಿಂದೆಗಡೆ ಸೊಂಟಕ್ಕೆ ಕಟ್ಟೋದಕ್ಕೆ ಬೇಕು ಅಲ್ವಾ, ಅದಕ್ಕೋಸ್ಕರ ಉಲ್ಲನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಉದ್ದ ಬಿಟ್ಕೊಳ್ಳಿ, ಹಂಗಾದರೆ ಚೆನ್ನಾಗಿ ಕಟ್ ಕಟ್ಟೋದಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ದೊಡ್ಡವರಾದರೂ ಕೂಡ ಒಂದು ಹತ್ತು ವರ್ಷ ಅಷ್ಟು ಆದರೂ ಕೂಡ ನೀವು ಬಳಸ್ಕೋಬೋದು ಇದನ್ನು. ನೋಡಿ, ಈಗ ನಾನು ಅದಕ್ಕೂ ಕೂಡ ಈ ಥರ ನೀಟಾಗಿ ಗಮ್ ಹಾಕ್ಕೊಂಬಿಟ್ಟು ಅದನ್ನು ಕೂಡ ನೀಟಾಗಿ ಹಚ್ಚಿದ್ದೀನಿ. ಈಗ ಇದಕ್ಕೆ ಫ್ರೆಂಡ್ಸ್ ನೀವು ಯಾವ ಥರ ಮಣಿ ಬೇಕೋ ಆ ಥರ ಮಣಿನ ಹಚ್ಕೋಬೋದು. ಗಮ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಬಿಟ್ಟು ನಾನು ನನ್ನ ಹತ್ರ ಇರ್ತಕ್ಕಂಥ ಮಣಿಗಳನ್ನ ನೋಡಿ ಈ ಥರ ನೀವು ಚೈನನ್ನು ಕೂಡ ಬಳಸ್ಕೊ ಬಳಸ್ಕೋಬೋದು. ಮತ್ತು ಚೈನ್ ಲೇಸ್ ಬರುತ್ತೆ ಅಲ್ವಾ, ಸ್ಟೋನ್ ಲೇಸು, ಚೈನ್ ಲೇಸು, ಮಾಮೂಲಿ ಗೋಲ್ಡ್ ಕಲರ್ ಲೇಸ್ ಬರುತ್ತೆ ಅಲ್ವಾ, ಆ ಎಲ್ಲ ಲೇಸ್ನು ಕೂಡ ಬಳಸ್ಕೋಬೋದು. ನೀವು ಯಾವ ಥರ ನಮಗೆ ಏನಪ್ಪ ಅಂತಂದರೆ ಇದನ್ನು ಯಾವ ರೀತಿ ಮಾಡೋದು ಅನ್ನೋದು ಒಂದು ಐಡಿಯಾ ಗೊತ್ತಾದರೆ ನೀವು ಯಾವ್ದು ಬೇಕಾದರೂ ಹಾಕ್ಬೋದು. ಯಾವ ಮಣಿ ಯಾವ ಕುಂದನ್ ಹಾಕಿದ್ರೂ ಕೂಡ ಲುಕ್ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ನನ್ನ ಹತ್ರ ಇರ್ತಕ್ಕಂಥ ನಾವೇನು ಸ್ಯಾರಿ ಕುಚ್ಚಿಗೆ ನಾನು ಹಾಕೋದಿಕ್ಕಂತ ತೊಗೊಂಡಿದ್ದೆ, ಆ ಎಕ್ಸ್ಟ್ರಾ ಉಳಿದಿರೋ ಅಂಥದ್ದನ್ನು ತೊಗೊಂಡು ಇರೋದ್ರಲ್ಲೇ ನಾನು ರೆಡಿ ಮಾಡ್ತಾಯಿದ್ದೀನಿ. ನಿಮಗಿನ್ನೂ ಪರ್ಫೆಕ್ಟಾಗಿ ಜಾಸ್ತಿ ಓ ಗ್ರ್ಯಾಂಡ್ ಲುಕ್ ಬರಬೇಕು ಅಂತಂದರೆ ನೀವಿನ್ನೂ ಮಣಿಗಳನ್ನ ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ಸೊ ಇದು ಫ್ರೆಂಡ್ಸ್, ಈಗ ಮಣಿನ ನಮ್ಮ ಹತ್ರ ಇರ್ತಕ್ಕಂಥ ಹರಳನ್ನು ನೀಟಾಗಿ ಸ್ವಲ್ಪ ಸಿಂಪಲ್ ಲುಕ್ ಬರೋ ಥರ ನಾನು ಹಚ್ಚಿದ್ದೀನಿ. ನೋಡಿ, ಇದಿಷ್ಟು ಕೂಡ ಕಿರೀಟ, ತೋಳು ಬಂದು, ಸೊಂಟದ ಪಟ್ಟಿ ಎಲ್ಲ ಕೂಡ ರೆಡಿ ಆಯಿತು. ನೋಡಿ, ಹನ್ವಿ ಈ ಥರ ಕಾಣಿಸ್ತಾ ಇದ್ದಾಳೆ. ಕಿರೀಟ ಸ್ವಲ್ಪ ದೊಡ್ಡ ಸೈಜಲ್ಲೇ ಮಾಡಿದ್ದೀನಿ ನಾನು, ಅವಳಿಗೊಂದು ಹತ್ತು ವರ್ಷ ಆದರೂ ಕೂಡ ಇರಬೇಕು ಆ ಥರ ಮಾಡಿದ್ದೀನಿ. ಮೇಲೆಗಡೆ ನಿಮಗೇನಾದರೂ ಎಕ್ಸ್ಟ್ರಾ ಬೇಕಂದರೆ ಸ್ಟೋನ್ ಇನ್ನೂ ಜಾಸ್ತಿ ಹಚ್ಕೋಬೋದು ಅಂತೇಳ್ಬಿಟ್ಟು ನಾನು ದೊಡ್ಡ ಸೈಜಲ್ಲಿ ಮಾಡಿದ್ದೀನಿ. ಸೊ ಇದು ಫ್ರೆಂಡ್ಸ್, ನಿಮ್ಮ ಓಕೆ ಫ್ರೆಂಡ್ಸ್, ಈ ಥರ ನೀವು ಮನೆಯಲ್ಲೇ ಯಾವ ಥರ ಬೇಕೋ ಆ ಥರ ರೆಡಿ ಮಾಡ್ಕೋಬೋದು. ಜಸ್ಟ್ ಒಂದು ಕಾರ್ಡ್ಬೋರ್ಡು, ಗ್ಲೂಟೋ ಶೀಟು, ಗ್ಲೂಟೋ ಮತ್ತು ಫ್ಲೂಟೋ ಅಂತಲೂ ಕರೀತಾರೆ, ಆ ಥರ ಕೇಳಿ ಶಾಪಲ್ಲಿ ಕೊಡ್ತಾರೆ. ಈ ಥರ ಸಿಂಪಲ್ಲಾಗಿ ರೆಡಿ ಮಾಡಿಕೊಂಡ್ರೆ ಮುಗೀತು. ನೋಡಿ, ನವಿಲುಗರಿ ಬಂದುಬಿಟ್ಟು ಅದಕ್ಕೆ ಗಮ್ ಹಾಕಿ ಹಚ್ಬೋದು ನೀವು. ಬಟ್ ಎತ್ತಿಡೋದಕ್ಕೆ ನೀಟಾಗಿ ಚೆನ್ನಾಗಿರುತ್ತೆ ಅಂತ ನಾನು ಗಮ್ ಹಾಕಿ ಹಚ್ಚಿಲ್ಲ. ನೋಡಿದ್ರಿ ಅಲ್ವ ಫ್ರೆಂಡ್ಸ್, ಈ ಥರ ನಿಮ್ಮ ಮಕ್ಕಳನ್ನ ನೀವೇ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್.